ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾವಿವತ್ತು ಬಂದಿರೋದು ಸಿಗಂದೂರು ಬ್ರಿಡ್ಜ್ ನೋಡೋದಕ್ಕೆ. ಹಾಗೆ ನಿಮಗೂ ಈ ಬ್ರಿಡ್ಜನ್ನ ತೋರಿಸ್ತೀನಿ, ಬನ್ನಿ ನನ್ನ ವಿಡಿಯೋದಲ್ಲಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ಬ್ರಿಡ್ಜು 2.1 ಕಿಲೋಮೀಟರ್ ಉದ್ದ ಇದೆಯಂತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮ ಇಂಡಿಯಾದಲ್ಲೇ ಅತಿ ಉದ್ದದ ರೋಪ್ ಬ್ರಿಡ್ಜು ಎರಡನೇ ಸ್ಥಾನದಲ್ಲಿ ಈ ಸಿಗಂದೂರು ಬ್ರಿಡ್ಜ್ ಇವಾಗ ನೋಡ್ತಾ ಇದ್ದಾರಲ್ಲ, ಇದೇ ಬ್ರಿಡ್ಜ್ ಆಗಿದೆ. ಈ ಎರಡು ಊರುಗಳ ಮಧ್ಯೆ ಸಂಪರ್ಕ ಬೇಕು ಅಂತ ಹೇಳಿ 60 ವರ್ಷಗಳಿಂದ ಹೋರಾಟ ಮಾಡಿದ್ರಂತೆ. ಇವಾಗ ಅಂತೂ ಇದಕ್ಕೆ ಪ್ರತಿಫಲ ಸಿಕ್ಕಿದೆ. ಈ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ರೆ ಆ್ಯಕ್ಚುಲಿ ಎಂಥವರಿಗೂ ಕೂಡ ಒಂದ್ಸಲ ನಿಂತು ಇಲ್ಲಿನ ಗಾಳಿ ತಗೊಳ್ಳೋಣ, ಹಾಗೆ ಒಂದು ಫೋಟೋ ತಗೊಂಡು ಹೋಗೋಣ ಅನ್ನೋ ಫೀಲ್ 90% ಕೊಟ್ಟೆ ಕೊಡುತ್ತೆ. ಹಾಗೆ ವೀಕ್ಷಕರೇ, ಇಲ್ಲಿ ನಾನು ಈ ಬ್ರಿಡ್ಜ್ ಮೇಲೆ ಬಂದು ನಿಂತು ನೋಡಿದ್ರ ಮೇಲೆ ನನಗೊಂದಿಷ್ಟು ಅನಿಸಿಕೆ ಅನಿಸಿದ್ದನ್ನ ನಿಮ್ಮ ಮುಂದೆ ಹಂಚ್ಕೊಂತೀನಿ. ನನ್ನ ಅನಿಸಿಕೆ ಸರಿನೋ ತಪ್ಪೋ ಕಮೆಂಟಲ್ಲಿ ತಿಳಿಸಿ ವೀಕ್ಷಕರೇ. ನಿಮಗೆ ಏನು ಅನ್ಸುತ್ತೆ, ನಿಮ್ಮ ಅಭಿಪ್ರಾಯನೂ ಕಮೆಂಟ್ನಲ್ಲೇ ತಿಳಿಸಿ. ಇಲ್ಲಿ ನಾವು ಬಂದಿದ್ದ ಸಂದರ್ಭದಲ್ಲಿ ನೋಡಬೇಕಾದ್ರೆ ಬ್ರಿಡ್ಜಿನ ಈ ಸೈಡಲ್ಲಿರೋ ಗೋಡೆ ಮೇಲೆಲ್ಲ ನಿಂತ್ಕೊಂಡ್ಬಿಟ್ಟು ವಿಡಿಯೋ ತಕ್ಕೊಂತಿದ್ರು, ರೀಲ್ಸ್ ಮಾಡ್ತಿದ್ರು, ಫೋಟೋಸ್ ತಗೊಂತಿದ್ರು. ಸೊ ಇದು ಆ್ಯಕ್ಚುಲಿ ಡೇಂಜರಸ್ ಆಗಿದೆ. ಈ ಥರ ರೀಲ್ಸ್ ಮಾಡೋದ್ರಿಂದ ಅಪಾಯಕಾರಿನೂ ಹೌದು, ಜೀವಕ್ಕೆ ಅಪಾಯ ಆಗುತ್ತೆ ಚಾನ್ಸಸ್ ಇದೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಇಲ್ಲಿ ಮೇಯ್ನಾಗಿ ನೆಟ್ವರ್ಕೇ ಇಲ್ಲ. ಇಲ್ಲಿಂದ ಹೆಚ್ಚು ಕಮ್ಮಿ ಒಂದು 6-7 ಕಿಲೋಮೀಟ್ರ್ ಸುತ್ತಮುತ್ತ ನೆಟ್ವರ್ಕ್ ಇಲ್ಲ. ಇಲ್ಲಿ ಏನೇ ಅನಾಹುತ ಆದ್ರೂ ತಕ್ಷಣ ಕಾಂಟ್ಯಾಕ್ಟ್ ಮಾಡಬೇಕು ಹೊರಗಿನವರಿಗೆ ಅಂತಂದರೆ ನೆಟ್ವರ್ಕ್ ಇಲ್ಲದೆ ಇರೋದು ದೊಡ್ಡ ಸಮಸ್ಯೆ ಆಗಿದೆ. ಇಲ್ಲಿ ಯಾವುದೇ ಅಪಾಯಗಳಾಗೋದು ಬೇಡ. ಅಕಸ್ಮಾತ್ ಆದಲ್ಲಿ ಅಥವಾ ಏನೇ ಒಂದು ಈ ಜಾಗದಲ್ಲಿ ಎಮರ್ಜೆನ್ಸಿ ಬೇಕು ಅಂದ್ರೂ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಈ ಸರೌಂಡಿಂಗಲ್ಲಿ ನೆಟ್ವರ್ಕ್ ಒಂದು ಆಗ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಅನ್ಸಿದ್ದು ಇದು ಸುತ್ತಮುತ್ತ ಕಾಡಿರೋದ್ರಿಂದ ಅಲ್ಲಲ್ಲಿ ಬೋರ್ಡ್ಗಳ ಕೊರತೆ ಇದೆ. ಮತ್ತೆ ಇನ್ನೊಂದು, ಈಗ ಈ ಬ್ರಿಡ್ಜ್ ಆದಮೇಲೆ ವೆಹಿಕಲ್ಗಳಂತೂ ಡೇ ಆ್ಯಂಡ್ ನೈಟು ಓಡಾಡ್ತವೆ. ಮುಂಚೆ ಇಲ್ಲಿ ಕಾಡು ಪ್ರಾಣಿಗಳು ರಸ್ತೆ ಕ್ರಾಸ್ ಮಾಡ್ಕೊಂಡು ಓಡಾಡ್ತಿದ್ವು. ಈಗ ವೆಹಿಕಲ್ಗಳು ತುಂಬ ಬಂದು ಓಡಾಡೋದ್ರಿಂದ ಕಾಡು ಪ್ರಾಣಿಗಳಿಗೇನಾದರೂ ತೊಂದರೆ ಆಗಬಹುದು ಅನ್ನೋ ಕಾರಣಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ವೈಲ್ಡ್ ಲೈಫ್ನವರು ಅಲ್ಲಲ್ಲಿ ಕಂಡಲ್ಲಿ ಬೋರ್ಡ್ಗಳನ್ನ ಹಾಕಿ ಸ್ಪೀಡ್ ಲಿಮಿಟನ್ನು ಆ್ಯಡ್ ಮಾಡೋದು ಒಳ್ಳೆಯದು ಅನಿಸುತ್ತೆ. ಹಾಗೆ ಇನ್ನೂ ಹೇಳಬೇಕು ಅಂದರೆ ಇಲ್ಲೊಂದು ಚೆಕ್ ಪೋಸ್ಟ್ ಮಾಡೋದು ಇನ್ನೂ ಉತ್ತಮ. ಯಾಕೆ ಅಂತಂದರೆ ಟೂರಿಸ್ಟ್ಗಳು ಹೆವಿ ಆದವಾಗ ಈ ಬ್ರಿಡ್ಜ್ ಮೇಲೆ ಅಲ್ಲಲ್ಲಿ ನಿಂತ್ಬಿಟ್ಟು ಫೋಟೋ ತಗೊತಿರ್ತಾರೆ. ವೆಹಿಕಲ್ಗಳು ತುಂಬ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಫೋಟೋ ತಗೊತಾ ಇರ್ತಾರೆ. ಸೊ ಸಂಚಾರಕ್ಕೆ ತೊಂದರೆನೂ ಆಗ್ಬೋದು. ಸೊ ನಿಂತು ಫೋಟೋ ತಗೊಂಡು ಹೋಗೋದೇನು ತಪ್ಪೇನಲ್ಲ, ಆದರೆ ತುಂಬ ಹೊತ್ತಲ್ಲಿ ನಿಲ್ಲಿಸಿ ಅಲ್ಲೇ ಕೇಕ್ ಕಟ್ ಮಾಡೋದು, ಬರ್ಡೇ ಮಾಡೋದು, ಆಮೇಲೆ ಕೆಲವರು ಪಾರ್ಟಿ ಮಾಡೋದಕ್ಕೆ ನಿಲ್ಲೋ ಚಾನ್ಸಸ್ ಇರುತ್ತೆ. ಸೊ ಯಾರೋ ಒಬ್ರು ಹೇಳ್ತಿದ್ರು ಸಿಗಂದೂರು ಬ್ರಿಡ್ಜ್ ಮೇಲೆ ಹೋಗಿ ಪಾರ್ಟಿ ಮಾಡಿದ್ರೆ ಹೆಂಗಿರುತ್ತೆ ಅಂತ ಕೆಲವರು. ಸೊ ಆ ಥರ ಮನಸ್ಥಿತಿ ಇದ್ದವರು ಬಂದವಾಗ ಬೇರೆಯವರಿಗೆ ತೊಂದರೆನೂ ಆಗುತ್ತೆ. ಇನ್ನೊಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರೋದೇನಪ್ಪ ಅಂತಂದರೆ, ಸಾಗರದಿಂದ ಏನು ಹುಲಿದೇವ್ರ ಬಣ್ಣದಿಂದ ಸಿಗಂದೂರು ಬ್ರಿಡ್ಜಿಗೆ ಹೋಗೋ ದಾರಿಲಿ ಕರೆಂಟ್ ಕಂಬಗಳು ರಸ್ತೆಗೆ ತಾಗಿ ಇದ್ದಾವೆ. ಸೊ ವೆಹಿಕಲ್ಗಳು ತುಂಬ ಓಡಾಡ್ತಾ ಇದ್ದಾವೆ ಅಂತಂದರೆ ನೈಟ್ ಟೈಮಲ್ಲಿ ಅಕಸ್ಮಾತ್ ಗೊತ್ತಾಗದೆ ಈ ಕಡೆ ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದ ಮೋಡ ಕವಿದ ಟೈಮಲ್ಲಿ ಎಲ್ಲಾದರೂ ಅಕಸ್ಮಾತ್ ಕರೆಂಟ್ ಕಂಬಗಳು ಗೊತ್ತಾಗದೆ ಏನಾದ್ರು ವೆಹಿಕಲ್ ಸೈಡ್ ತೊಗೊಬೇಕಾದ್ರೆ ಟಚ್ ಆಗ್ಬೋದು. ಸೊ ಕರೆಂಟ್ ಕಂಬಗಳಿಗೆ ಒಂದೊಂದು ರೆಡ್ ರೇಡಿಯಂ ಅಥವಾ ರಿಫ್ಲೆಕ್ಟರ್ಗಳನ್ನು ಹಾಕೋದು ಒಳ್ಳೇದು ಅನಿಸುತ್ತೆ.
ಅಷ್ಟೇ ಅಲ್ಲ ವೀಕ್ಷಕರೇ, ಮತ್ತೆ ಇಲ್ಲಿ ಸೇತುವೆನ ಯಾವ ರೀತಿ ಬಳಸಬೇಕು ಅನ್ನೋದನ್ನು ಕೂಡ ಜನರಿಗೆ ಮನವರಿಕೆ ಮಾಡುವಂಥ ರೂಲ್ಸ್ ಬೋರ್ಡ್ಗಳನ್ನ ಇಡಬೇಕು. ಉಲ್ಲಂಘನೆ ಮಾಡಿದವ್ರ ಮೇಲೆ ತಕ್ಷಣ ಅಲ್ಲೇ ಫೈನ್ ಹಾಕುವಂಥದ್ದು, ಕೇಸ್ ಹಾಕುವಂಥದ್ದನ್ನು ಮಾಡಿದ್ರು ಭಾರಿ ಒಳ್ಳೇದು. ಯಾಕಂತಂದರೆ ಅಲ್ಲಿ ಫೋಟೋ ತೊಗೊತಾರೆ, ಸೆಲ್ಫಿ ತೊಗೊತಾರೆ, ಅಲ್ಲಿ ಬರಬೇಕಾದ್ರೆ ಏನಾದ್ರು ಒಂದಿಷ್ಟು ತಿಂಡಿ ಬಟ್ನಗಳನ್ನು ತೊಗೊಂಬರ್ತಾರೆ. ಆ ತಿಂಡಿ ತಿಂದಿರೋ ಪ್ಯಾಕೇಜ್ಗಳನ್ನು ತೆಗೆದು ನದಿಗೆ ಎಸಿತಾರೆ. ನದಿಲಿರೋ ಜೀವಿಗಳಿಗೂ ತೊಂದರೆ ಆಗುತ್ತೆ ಮತ್ತು ನದಿನೂ ಹಾಳಾಗುವಂಥ ಸಂದರ್ಭ ಇರುತ್ತೆ. ಸೊ ಹಂಗಾಗೋಸ್ಕರ ಅಲ್ಲಿ ಸ್ವಚ್ಛತೆನ ಕಾಪಾಡುವಂಥ ಬೋರ್ಡ್ಗಳು ಹಾಕಬೇಕು. ಮತ್ತು ಅಲ್ಲಿ ಒಂದು ಪೊಲೀಸ್ ಗಸ್ತು ನೈಟ್ ಟೈಮ್ ಓಡಾಡ್ಕೊಂಡಿರೋದು ಒಂದಿಷ್ಟು ಸೆಕ್ಯೂರ್ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದಗಳು ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೊಸ ಕಾನ್ಸೆಪ್ಟ್ ಒಂದಿಗೆ ಬರ್ತೀನಿ. ಧನ್ಯವಾದಗಳು ವೀಕ್ಷಕರೇ.